ನನ್ನ ಜೀವನದಲ್ಲಿ ಈ ರೀತಿ ಒಂದು ದಿನ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಯಾಕೆ ಅಂತಂದ್ರೆ ನರೇಂದ್ರ ಮೋದಿಯವರು ಹೇಳ್ತಾ ಇರೋದು ಇವತ್ತಿಗೂ ನೆನಪಿದೆ, ಕಾಂಗ್ರೆಸ್ ಪಕ್ಷದಲ್ಲಿ ಕುಟುಂಬ ರಾಜಕಾರಣ ಇದೆ, ಇದರ ವಿರುದ್ಧವಾಗಿ ದೇಶದ ಜನ ಹೇಳಬೇಕು. ನರೇಂದ್ರ ಮೋದಿ ಅವರ ಮಾತು ಕೇಳಬೇಕು ಬೇಡ, ನೀವು ತೀರ್ಮಾನ ಮಾಡಿ. ಪ್ರಾಣ ಹೋದರೂ ಕೂಡ ನರೇಂದ್ರ ಮೋದಿ ಅವರ ವಿರುದ್ಧ ನಾನು ಇರಕ್ಕೆ ಸಾಧ್ಯ ಇಲ್ಲ. ಇಡೀ ವಿಶ್ವದಲ್ಲಿ ಭಾರತೀಯ ಸಂಸ್ಕೃತಿಯ ಮುಖಾಂತರ ಸರ್ವೇ ಜನ ಸುಖಿನೋ ಭವಂತು ಅನ್ನಂತ ಭಾವನೆಯನ್ನು ಅಲ್ಲಿ ಸೃಷ್ಟಿ ಮಾಡಿ ನೀವೆಲ್ಲರೂ ಕೂಡ ನಮ್ಮ ಸ್ನೇಹಿತರು ಅನ್ನಂತ ಒಂದು ಭಾವನೆ ತಂದವರು ಮೋದಿ. ಗಮನಿಸಿ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ಬಹಳ ವಿಚಿತ್ರ ಪರಿಸ್ಥಿತಿ ಈ ದೇಶದಲ್ಲಿ, ಪ್ರಪಂಚದಲ್ಲಿ ಇತ್ತು. ಅವರು ಪ್ರಧಾನಮಂತ್ರಿ ಆದಂತ ಮೊದಲು ಆರಂಭದಲ್ಲಿ ಇಡೀ ಪ್ರಪಂಚದ ಎಲ್ಲ ರಾಷ್ಟ್ರಗಳು, ಮುಸಲ್ಮಾನ್ ರಾಷ್ಟ್ರಗಳಿರ್ಬೋದು, ಕ್ರಿಶ್ಚಿಯನ್ ರಾಷ್ಟ್ರಗಳಿರ್ಬೋದು, ಎಲ್ಲ ರಾಷ್ಟ್ರಗಳು ಪಾಕಿಸ್ತಾನ ಜೊತೆಗಿದ್ರು, ಭಾರತ ಒಬ್ಬಂಟಿಗ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ ನಂತರ ನಮ್ಮ ದೇಶಕ್ಕೆ ಬರಬೇಡ, ನೀನು ವೀಸಾ ಕ್ಯಾನ್ಸಲ್ ಮಾಡ್ತೀವಿ ಅಂತ ವಿದೇಶದವ್ರು ಹೇಳ್ತಾ ಇದ್ರು. ಇವತ್ತೇನ್ ಪರಿಸ್ಥಿತಿ? ಎಲ್ಲ ದೇಶದವರು ಕೂಡ ನನ್ನ ದೇಶಕ್ಕೆ ಬನ್ನಿ, ನಮ್ ದೇಶಕ್ಕೆ ಬನ್ನಿ ಅಂತ ಕರೀತಾರಂತ ಎಲ್ಲ ರಾಷ್ಟ್ರಗಳ ಪ್ರೀತಿಯನ್ನು ಪಡೆದಂತ, ಮುಸಲ್ಮಾನ್ ರಾಷ್ಟ್ರ ಇರ್ಬೋದು, ಕ್ರಿಶ್ಚಿಯನ್ ರಾಷ್ಟ್ರ ಇರ್ಬೋದು, ಎಲ್ಲ ರಾಷ್ಟ್ರಗಳ ಪ್ರೀತಿಯನ್ನು ಪಡೆದಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಎಲ್ಲ ದೇಶಗಳು ಅವ್ರ ಜೊತೆಗಿದ್ರೆ ಇವತ್ತು ಪಾಕಿಸ್ತಾನ ಒಬ್ಬಂಟಿಗರಾಗಿದೆ. ಇದಕ್ಕೆ ಕೀರ್ತಿ ನರೇಂದ್ರ ಮೋದಿಯವರು ನಾವು ಕೊಡ್ತೇವೆ.
ವಂಶ ಪಾರಂಪರ್ಯದ ವಿರುದ್ಧ ಜಾಸ್ತಿ ನಾನು ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಮೋದಿ ಹೇಳಿದೆ. ಒಂದ್ ರೀತಿ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಮತ್ತೆ ಹೇಳ್ತೀನಿ, ಇತ್ತೀಚೆಗೆ ಭಾರತೀಯ ಜನತಾ ಪಾರ್ಟಿಯಲ್ಲೂ ಕೂಡ ಆ ಕಾಂಗ್ರೆಸ್ ಸಂಸ್ಕೃತಿ ಬಂದಿದ್ಯಾ? ನೊಂದು ಹೇಳ್ತಾ ಇದ್ದೀನಿ ನಾನು. ನಾನು ಬಂದು ಇಲ್ಲಿ ನಿಂತಿರೋದು ಕಾಂಗ್ರೆಸ್ ಎಂ ಪಿ ಯಾಕೆ ಕೊಡ್ಲಿಲ್ಲ, ನನಗೆ ಯಾಕೆ ಎಂ ಪಿ ಕೊಡ್ಲಿಲ್ಲ ಅಲ್ಲ, ಅದೂ ಇದೆ, ಅದೊಂದೇ ಅಲ್ಲ. ಇಡೀ ರಾಜ್ಯದ ಕಾರ್ಯಕರ್ತರು ಇವತ್ತು ನಾವೇನ್ ತೀರ್ಮಾನ ತಗೋತಿದ್ದೀವಿ ಅಂತ ಕಾಯ್ತಾ ಇದ್ದಾರೆ ನೊಂದ ಕಾರ್ಯಕರ್ತರು. ಇತ್ತೀಚಿನ ದಿನಗಳಲ್ಲಿ ಟಿವಿನಲ್ಲಿ ಹಾವೇರಿ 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 ಚರ್ಚೆಗಳು ಬರ್ತಾ ಇದೆ. ಒಂದು ಹೇಳಿಕೆ ಬಂತು, ಹಾವೇರಿಗೆ ಮಾನ್ಯ yadiyurappa ನವರು ಬಸವರಾಜ ಬೊಮ್ಮಾಯಿ ಅವರಿಗೆ, ಅದೇ ರೀತಿ ಚಿಕ್ಕಮಗಳೂರಿಗೆ ಶೋಭಾ ಕರಂದ್ಲಾಜೆಗೆ ಹಠ ಹಿಡಿದಿದ್ದಾರೆ. ಇವೆಲ್ಲ ಟಿವಿಗಳಲ್ಲಿ ಓದಿದಿರಿ, ನೋಡಿದಿರಿ. ನಾನು ಕಾಂತೇಶ yadiyurappa ನವ್ರ ಮನೆಗೆ ಹೋಗಿದ್ವಿ. yadiyurappa ನವರೇ, ಕೇಂದ್ರದವರು ನಾನು ಚುನಾವಣೆ ನಿಲ್ಬೇಡ ಅಂತ ಹೇಳಿದಾಗ ನರೇಂದ್ರ ಮೋದಿಯವರು ಫೋನ್ ಮಾಡಿದ್ರು. ಅನೇಕ ಹಿರಿಯರು ನಮ್ಮ ಮನೆಗೆ ಬಂದು ಹೋದ್ರು. ಅಲ್ಲಿ ಪ್ರಶ್ನೆಗಳು ಕೇಳುವಂತ ಸಂದರ್ಭದಲ್ಲಿ ಈಶ್ವರಪ್ಪನವ್ರಿಗೂ ಭವಿಷ್ಯ ಇದೆ, ಕಾಂತೇಶ್ಗೂ ಭವಿಷ್ಯ ಇದೆ, ಬೇರೆ ಮಕ್ಕಳಿಗೆಲ್ಲ ಅವಕಾಶಗಳು ಕೊಟ್ಟಿದ್ದೀರಿ, yadiyurappa ನವ್ರ ಮಗ ಒಬ್ಬ ಎಂ ಪಿ ಇದ್ದಾನೆ, ಇನ್ನೊಬ್ಬನ ಎಂ ಎಲ್ ಎ ಟಿಕೆಟ್ ಕೊಡ್ತಾ ಇದ್ದೀರಿ, ಈಶ್ವರಪ್ಪನಿಗಿಂತ ಹಿರಿಯರಿಗೆ ಟಿಕೆಟ್ ಕೊಟ್ಟ ಕೊಟ್ಟಿದ್ರಿ ವಯಸ್ಸಾಗಿರೋರಿಗೆ, ಈಶ್ವರಪ್ಪನಿಗೆ ಯಾಕೆ ಟಿಕೆಟ್ ಇಲ್ಲ, ಕಾಂತೇಶ್ ಯಾಕೆ ಟಿಕೆಟ್ ಇಲ್ಲ? ಇವೆಲ್ಲ ಪ್ರಶ್ನೆಗಳು ಕೇಳಿದಾಗ ಆ ಹಿರಿಯರುಗಳು ಹೇಳಿದ್ರು, ನಾನು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಈಶ್ವರಪ್ಪನವ್ರಿಗೂ ಭವಿಷ್ಯ ಇದೆ, ಕಾಂತೇಶ್ಗೂ ಭವಿಷ್ಯ ಇದೆ, ನಮ್ ಕಡೆಯಿಂದ ಆಗಿರೋಂಥ ಗೊಂದಲನ್ನ ನಾವು ತಿದ್ದುಕೊಳ್ತೀವಿ, ಅವಕಾಶ ಮಾಡ್ತೀವಿ. yadiyurappa ನವ್ರ ಮನೆಗೆ ಹೋಗಿ ಕಾಂತೇಶ ಕೇಳ್ದ yadiyurappa ನವರಿಗೆ, ನೀವು ಹಿರಿಯರಿದ್ದೀರಿ, ಪಕ್ಷ ಕಟ್ಟಿದ್ದೀರಿ, ರಾಜ್ಯದ ನಾಯಕರಿದ್ದೀರಿ, ಕೇಂದ್ರದ ನಾಯಕರಿದ್ದೀರಿ, ನೀವು ಒಪ್ಪಿಗೆ ಕೊಟ್ರೆ ಹಾವೇರಿನಲ್ಲಿ ಶಿವಕುಮಾರ್ ಉದಾಸಿ ನಿಲ್ಲಲ್ಲ ಅಂತ ಹೇಳಿದ್ದಾರೆ. ಹಾವೇರಿನಲ್ಲಿ ನಾನು ಕಾಲೇಜ್ ಮಾಡಿದ್ದೀನಿ, ಹಾಸ್ಟೆಲ್ ಇದೆ, ಮನೆ ಇದೆ, ಅನೇಕ ಸ್ನೇಹಿತರಿದ್ದಾರೆ, ಸಂಬಂಧ ಇದೆ, ಅಲ್ಲಿಯ ಎಲ್ಲ ಸಮಾಜದ ಮಠಾಧಿಕಾರಿಗಳಿದ್ದಾರೆ, ಅವ್ರು ನಮ್ಗೆ ಬಹಳ ಗೌರವದಿಂದ ನನಗೆ ಪ್ರೀತಿ ಮಾಡ್ತಾ ಇದ್ದಾರೆ. ನಾನು ಖಂಡಿತ ಗೆಲ್ತೀನಿ, ನೀವು ಅವಕಾಶ ಮಾಡಿಕೊಟ್ರೆ ನಿಲ್ತೀನಿ ಅಂತ. ನಿಮ್ಮ ಒಪ್ಪಿಗೆ ಕೊಟ್ರೆ ಹೇಳಿದ್ದವನು. ದಯವಿಟ್ಟು ಇದನ್ನು ನಾನೇನು ಹೇಳ್ತಾ ಇದ್ದೀನಿ ಸೂಕ್ಷ್ಮವಾಗಿ ತಿಳ್ಕೊಳ್ಳಿ. yadiyurappa ನವ್ರು ಹೇಳಿದ್ರು, ನಿನಗೆ ಹಾವೇರಿ ಟಿಕೆಟ್ ಕೊಡ್ಸೋ ಜವಾಬ್ದಾರಿನೂ ನಂದೇ, ಹಾವೇರಿ ಜಿಲ್ಲೆಯಲ್ಲಿ ಓಡಾಟ ಮಾಡಿ ಗೆಲ್ಸೋ ಜವಾಬ್ದಾರಿನೂ ನಂದೇ. ಸರಿ, ಓಡಾಡಕ್ಕೆ ಶುರು ಮಾಡ್ದ ಕಾಂತೇಶ. ಇವತ್ತು ಕಾಂತೇಶ ಹಾವೇರಿ ಜಿಲ್ಲೆ ಲೋಕಸಭೆ ಚುನಾವಣೆ ನಿಂತಿದ್ರೆ ನೂರಕ್ಕೆ ನೂರು ಗೆಲ್ತಿದ್ದ. ಆದ್ರೆ ಟಿವಿನಲ್ಲಿ ಬಂತು, ಹಠ ಹಿಡಿದಿದ್ದಾರೆ ಹಾವೇರಿಗೆ ಬೊಮ್ಮಾಯಿಗೆ, ಚಿಕ್ಕಮಗಳೂರಿಗೆ ಹೆಸರು ಬರೋದು ಶೋಭಾ. ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಏನ್ ಸರ್ ಹಿಂಗ್ ಮಾಡಿದ್ದಾರೆ, ಏನ್ ಸರ್ ಹಿಂಗಾಗಿದೆ, ಇಡೀ ಜಿಲ್ಲೆ ಅಲ್ಲ ರಾಜ್ಯದಿಂದ ಅನೇಕ ಕಡೆಯಿಂದ ಫೋನ್ ಬರಕ್ ಶುರು ಆಗಿದೆ. yadiyurappa ನವ್ರು ಹಂಗೆ ಹೇಳಕ್ ಸಾಧ್ಯ ಇಲ್ಲ, ಟಿವಿನ ಬೇಕಾದಷ್ಟು ಬರ್ತಾ ಇರುತ್ತೆ, ತಲೆ ಕೆಡ್ಸ್ಕೋಬೇಡಿ, ಅವರೇ ಹೇಳಿದ್ದಾರೆ ಟಿಕೆಟ್ ಕೊಡಿಸ್ತೀನಿ, ಕೆಲ್ಸದ ಓಡಾಡ್ತೀನಿ ಅಂತ, ಅವ್ರ ಮಾತು ನಂಬೇಕಾಗತ್ತೆ. ಸಮಾಧಾನ ಮಾಡಿದೆ. ಆದ್ರೆ ಇಲ್ಲಿ ಬಂದಾಗ ಅನೇಕ ನಮ್ಮ ಹಿರಿಯರು, ಎಲ್ಲ ಸಮಾಜದ ಪ್ರಮುಖರು, ಎ ಜೆ ರಾಮಚಂದ್ರ, ನಟರಾಜ ಎಲ್ಲರೂ ಕೂಡ ಅವ್ರ ಮನೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಇನ್ನೆಲ್ಲ ಸಮಾಜದ ಪ್ರಮುಖರು, ತಮಿಳ್ ಪ್ರಮುಖರು ಇದ್ದಾರೆ, ಬ್ರಾಹ್ಮಣ ಸಮಾಜದವರು ಇದ್ದಾರೆ, ಎಲ್ಲರೂ, ನಾನು ವಿವರಕ್ಕೆ ಹೋಗಲ್ಲ. ಅವರೆಲ್ಲರೂ yadiyurappa ಹೇಳಿದ್ದು ಒಂದೇ ಮಾತು, ನಾನು ಇನ್ನೂ ಪ್ರಯತ್ನ ಮಾಡ್ತಾ ಇದ್ದೀನಿ, ಸಾಧ್ಯವಾದ್ರೆ ಈಶ್ವರಪ್ಪನ್ನು ಡೆಲ್ಲಿಗೆ ನಾನು ಕರ್ಕೊಂಡು ಹೋಗ್ತೀನಿ, ಅಮಿತ್ ಶಾ ಭೇಟಿ ಮಾಡಿಸ್ತೀನಿ. ಟಿವಿನಲ್ಲಿ ಬಂದಿದ್ದ ಸತ್ಯ ತಾನೆ? ನಾನೇನಾದ್ರೂ ಹೇಳ್ತಾ ಇರೋದು ವ್ಯತ್ಯಾಸ ಇದ್ರೆ ಹೇಳ್ಬೇಕು. ನಾನು ರಾಜಕೀಯ ಮಾಡೋದಕ್ಕೋಸ್ಕರ ವೈಯಕ್ತಿಕ ಸ್ವಾರ್ಥ ರಾಜಕಾರಣಕ್ಕೆ ನಿಮ್ಮನ್ನೆಲ್ಲ ಕರೆದಿಲ್ಲ. ನಾನೇನೇ ತಗೊಂಡ್ರು ಕೂಡ ಒಳ್ಳೇದು ಅಂತ ಕೆಲವರು ಹೇಳಿದ್ರಿ, ಮೋದಿ ಬಗ್ಗೆ ಯೋಚನೆ ಮಾಡಿ ಅಂತಲೂ ಕೆಲವರು ಹೇಳಿದ್ರಿ. ನೀವು ನಾನು ಕೂತ್ ಚರ್ಚೆ ಮಾಡ್ತೀರಂತ ಸಭೆಗೆ ನಾನು ಎಲ್ಲ ಟಿವಿ ಮಾಧ್ಯಮ ಕೇಳಿದ್ರು, ಇನ್ನೇನು yadiyurappa ಹೇಳಿರಲ್ಲ, ಡೆಲ್ಲಿಗೆ ಹೋಗ್ಬಿಟ್ಟು ಬಂದ್ಬಿಡಿ yadiyurappa ನವ್ರ ಜೊತೆಗೆ. ಯಾರು ನನಗೆ ಪ್ರಶ್ನೆ ಕೇಳಿ yadiyurappa ನವ್ರ ಜೊತೆಗೆ ಹೋಗ್ಬಿಟ್ಟು ಬರ್ರಿ ಅಂತ ಹೇಳಿದ್ರು, ಅಷ್ಟರೊಳಗೆ ಆಗ್ಲೇ ಸುದ್ದಿ ಶುರುವಾಗಿತ್ತು. ಚಿಕ್ಕಮಗಳೂರು yadiyurappa ನವರು ಹೋದಾಗ, ಏಯ್ ಶೋಭಾ ನಿಂತ್ಕೋತೀರಿ, ನೀವರೆಲ್ಲ ಗೆಲ್ಲಿಸ್ಬೇಕು. ಕೇಂದ್ರದಲ್ಲಿ ಚರ್ಚೆ ಆಗಿದೆಯೋ ಬಿಟ್ಟಿಯೋ ನನಗೆ ಗೊತ್ತಿಲ್ಲ, ಇಲ್ಲಿ ಹೆಂಗೆ ಹೇಳಿದ್ರು ನನಗೆ ಗೊತ್ತಿಲ್ಲ. ಇಷ್ಟು ವಿಶ್ವಾಸ ಪ್ರೀತಿಯಿಂದ ಶೋಭನ್ ಬಗ್ಗೆ ನಿಲ್ಲಿಸಿ ಕೆಲಸ ಗೆಲ್ಲಿಸ್ತೀನಿ, ನೀವು ನಿಲ್ಲಿಸಿ ನಾನು ಗೆಲ್ಲಿಸ್ತೀನಿ ಅಂತ ಹೇಳಿದವರು, ನೀವು ಮಾತು ಕೊಟ್ಟಂತ ಕಾಂತೇಶಗೆ ಯಾಕೆ ಮೋಸ ಮಾಡ್ತಿದ್ದೀರಿ? ನಾನು ಯಾಕೆ ಬಿಚ್ಚಿ ಮಾತಾಡ್ತೀನಿ ಅಂದ್ರೆ ನನ್ನ ಹಿತೈಷಿಗಳು ತಿಳಿ ಬಂದಿದ್ದೀರಿ. ನಿಮ್ಮ ಮುಂದೆ ಹೇಳ್ತಾರಂತ ಒಂದೇ ಒಂದು ಅಂಶ ಸುಳ್ಳಾಗಿದ್ರೆ ನನ್ನ ಮಗ ಭಗವಂತನ ಮೇಲೆ ಹೇಳುತ್ತೆ, ಅವನು ಹಾಳಾಗೋಗ್ಲಿ, ನಾ ಸುಳ್ಳು ಹೇಳಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಾಂತೇಶನಿಗೆ ಟಿಕೆಟ್ ಕೊಡೋದಕ್ಕೋಸ್ಕರ ಬೇಸರ ಆಗಿ ಈಶ್ವರಪ್ಪ ಈ ಸ್ಟ್ಯಾಂಡ್ ತಗೋತಿದ್ದಾರೆ. ಈ ಮಾತು ಅನೇಕರು ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಬಸವರಾಜ ಬೊಮ್ಮಾಯಿ ಮನೆಗೆ ಹೋದೆ ನಾನು. ಅಣ್ಣ, ನನಗೆ ಆರೋಗ್ಯ ಸರಿ ಇಲ್ಲ, ಬೈಪಾಸ್ ಸರ್ಜರಿ ಆಗಿದೆ, ನಾನಂತೂ ನಿಲ್ಲಲ್ಲ. ನಾನು ಅನೇಕರು ಹೇಳಿದ್ರು, ಅವ್ರು ನಂಬೇಡಿ. ಚುನಾವಣಾ ಸಮಿತಿನಲ್ಲಿ ಅವರು ಇದ್ರು, ನಾನು ಇದ್ದೆ, ಕೂತಿದ್ದೆ. ಕಾಂತೇಶನ್ ಟಿಕೆಟ್ ಕೊಡಿ ಅಂತ ನಾನು ಹೇಳಕ್ಕೂ ಹೋಗ್ಲಿಲ್ಲ. ಆ ಸಮಿತಿಯಲ್ಲೂ ಕೂಡ ವಿಜಯೇಂದ್ರ ಕಾಂತೇಶನ್ ಫೋನ್ ಮಾಡಿ ಹೇಳಿದ್ದಾರೆ, ನಿಮ್ಮಪ್ಪ ಒಂದು ಮಾತು ಕೂಡ ಮಾಡ್ಲಿಲ್ಲ, ಬಹಳ ಸಂತೋಷ ಆಯ್ತು ಎಲ್ರಿಗೂ, ನಿನ್ ಪರವಾಗ್ಲೂ ಹೇಳಿಲ್ಲ. ಬೊಮ್ಮಾಯಿ ಹೇಳಿದ್ರು, ಉತ್ತರ ಕರ್ನಾಟಕ ಭಾಗಕ್ಕೆ ಒಬ್ಬ ಕುರುಬರು ಕೊಟ್ರೆ ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ಕ್ಯಾಂಡಿಡೇಟ್ಗಳಿಗೆ ಅನುಕೂಲ ಆಗುತ್ತೆ, ನೀವು ಕಾಂತೇಶ ಕೊಡಬೇಕು ಅಂತ ಬೊಮ್ಮಾಯಿ ಆ ಸಭೆಯಲ್ಲಿ ಹೇಳಿದ್ರು. ಚಪ್ಪಾಳೆ ಹೊಡಿಬೇಡಿ, ನಾನು ಬೇಡ, ಕೇಳ್ಕೊಳ್ಳಿ, ಈ ವಿಷಯ ಕೇಳ್ಕೊಳ್ಳಿ. ಆದ್ರೆ ರಾಜ್ಯದಿಂದ ಒಂದೊಂದು ಜಿಲ್ಲೆಗೆ ಪ್ರಮುಖರು ಹೋದಾಗ ಮೂರು ಹೆಸರು ಕಳಿಸ್ಬೇಕು ಅಂತಂದಾಗ ಅಲ್ಲಿ ಕಾಂತೇಶನ ಹೆಸರು, ಬೊಮ್ಮಾಯಿ ಹೆಸರು, ಜಗದೀಶ್ ಶೆಟ್ಟರ್ ಹೆಸರು ಮೂರು ಹೋಯ್ತು. ಮತ್ತೆ ಚುನಾವಣಾ ಸಮಿತಿ ಸೇರ್ತು ಡೆಲ್ಲಿನಲ್ಲಿ. ಚುನಾವಣಾ ಸಮಿತಿ ಸೇರಿದಂತ ಸಂದರ್ಭದಲ್ಲಿ ಅಲ್ಲೂ ಕಾಂತೇಶನ ಹೆಸರು ಪ್ರಸ್ತಾಪ ಆಯ್ತು. ಬೊಮ್ಮಾಯಿ ಹೆಸರು ಹೇಗ್ ಬಂತು ಅನ್ನೋದು ನಾನು ಹೇಳಕ್ ಹೋಗಲ್ಲ, ಅದು ಕೆಟ್ಟ ರಾಜಕಾರಣ, ಅವ್ರಿಗೆ ಆಸಕ್ತಿ ಇಲ್ಲ, ಅದನ್ನ ನಿಲ್ಲಿಸಿದ್ರು. ಇರ್ಲಿ. ಶೋಭಾ, ಇಡೀ ಚಿಕ್ಕಮಗಳೂರು ಜಿಲ್ಲೆಯ ಕಾರ್ಯಕರ್ತರು ಈ ಪತ್ರಿಕೆ ಟಿವಿ ನೋಡಿದ್ರೆ ಗೋ ಬ್ಯಾಕ್ ಶೋಭಾ ಶುರುವಾಯಿತು. ನಾ ಸಿ ಟಿ ರವಿ ಕೇಳಿದೆ, ಮಂತ್ರಿ ಆಗಿದ್ದವನು ರಾಜೀನಾಮೆ ಕೊಟ್ಟು ಪಕ್ಷ ಹೇಳ್ತು ಅಂತ ಹೇಳ್ಕೊಂಡು ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಇಡೀ ದೇಶ ಸುತ್ತಿದ್ಯಾ, ಗೋವಾ, ತಮಿಳುನಾಡು, ಮಹಾರಾಷ್ಟ್ರ ಎಲ್ಲಾ ಕಡೆ ಇನ್ಚಾರ್ಜ್ ಕೆಲಸ ಮಾಡಿದ್ಯಾ, ನಿನಗೆ ಅಪೇಕ್ಷೆ ಇದೆಯಾ ಅಂತ ಕೇಳಿದಾಗ ಶೋಭಾ ಇಲ್ಲ ಅಂದ್ರೆ ನನಗೆ ಸಿಗತ್ತೆ ಅಂತ ವಿಶ್ವಾಸದಲ್ಲಿ ಇದ್ರು.
ಪಟ್ಟಿ ನೋಡಿದ್ರಿ, ಶೋಭನಿಗೆ ಚಿಕ್ಕಮಗಳೂರು ಇಲ್ಲ. ನಾನು ತಕ್ಷಣ ನೋಡಿದೆ ಅಲ್ಲಿ ಸಿ ಟಿ ರವಿ ಇರ್ಬೋದು ಅಂತ. ಇನ್ನಾಗೋಯ್ತು, ಅವ್ರು ನಮ್ ನಮ್ ಕಾರ್ಯಕರ್ತರೆ, ನಾನು ಅದ್ರ ಬಗ್ಗೆ ಟೀಕೆ ಮಾಡಕ್ಕಾಗಲ್ಲ. ಯಾಕೆ ಈ ಕೋರ್ಟ್ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ಸಿ ಟಿ ರವಿಗೆ ಯಾಕೆ ತಪ್ಪು, ಸದಾನಂದ ಗೌಡ್ರಿಗೆ ಯಾಕೆ ತಪ್ಪು, ಮೈಸೂರಿನ ಪ್ರತಾಪ್ ಸಿಂಹಗೆ ಯಾಕೆ ತಪ್ಪು, ನಳಿನ್ ಕುಮಾರ್ಗೆ ಯಾಕೆ ತಪ್ಪು? ಇವರೆಲ್ಲರೂ ಕೂಡ ಹಿಂದುತ್ವದ ವಿಚಾರ ಬಂದಾಗ ಗಟ್ಟಿಯಾಗಿ ನಿಲ್ಲಂತ ಕಾರ್ಯಕರ್ತರು. ಇವತ್ತಿನ ಈ ಸಭೆ ಕರೆದಿರೋದು ಆ ಹಿಂದುತ್ವದ ಪರವಾಗಿ ಹೋರಾಟ ಮಾಡಿದಂತ ಗಟ್ಟಿ ಕಾರ್ಯಕರ್ತರಿಗೆ ಅವಕಾಶ ಸಿಗದೆ ತರಿಬೇಕಾದಂತ ಶೋಭನಿಗೆ ಸದಾನಂದ ಗೌಡರನ್ನು ತಪ್ಪಿಸಿ ಅಲ್ಲಿ ನಿಲ್ಲಿಸಿರೋದು ಯಾವ ನ್ಯಾಯ? ಹಿಂದುತ್ವದ ಅನ್ಯಾಯ ಆಗ್ತಿರೋಂಥ ಸಂದರ್ಭದಲ್ಲಿ ಹಿಂದುತ್ವದ ಪರವಾಗಿ ನೀವು ಧ್ವನಿ ಎತ್ತಬೇಕು ಅಂತ ಇಡೀ ಕರ್ನಾಟಕ ರಾಜ್ಯದ ಕಾರ್ಯಕರ್ತರು ನನಗೆ ಹೇಳ್ತಾ ಇದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ. ನಿಮಗೂ ಅನ್ಯಾಯ ಆಗಿದೆ, ಅನೇಕ ಹಿಂದುತ್ವವಾದಿಗಳಿಗೂ ಅನ್ಯಾಯ ಆಗಿದೆ. ಈಗ ಯಾರೋ ಮಾತಾಡ್ತಾರೆ, ಹೆಣ್ಮಗಳಾರು ಮಾತಾಡ್ತಾರೆ, ಒಂದ್ ಕಣ್ಣಿ ಬೆಣ್ಣೆ ಇನ್ನೊಂದ್ ಕಣ್ಣಿ ಸುಣ್ಣ. ಆಯ್ತಪ್ಪ, ನಿನ್ ಮಗನ ಎಂ ಪಿ ಮಾಡಿದ್ದೀವಿ, ಇನ್ನೊಬ್ಬ ಮಗನ ಎಂ ಎಲ್ ಎ ಮಾಡಿದ್ದೆ. ಆರು ತಿಂಗಳು ರಾಜ್ಯದಲ್ಲಿ ರಾಜ್ಯದ ಅಧ್ಯಕ್ಷ ಸ್ಥಾನ ಖಾಲಿ. ಯಾಕೆ? ನನ್ನ ಮಗನಿಗೆ ಮಾಡಬೇಕು. ಹಠ ಹಿಡಿದು ಹಠ ಹಿಡಿದು ಕೇಂದ್ರ ನಾಯಕರ ತರ ತನಗೇನ್ ಬೇಕೋ ಅದನ್ನೇ ಮಾಡ್ಕೊಂಡು ಕೂತ್ಕೊಂಡಾಗ ಕೇಂದ್ರ ನಾಯಕರು ಇಷ್ಟೊಂದು ಹಿರಿಯ ನಾಯಕರು ಹೇಳ್ತಿರ್ಬೇಕಾದ್ರೆ ಓಕೆ ಕೊಟ್ರು. ಕೆ ಜೆ ರಾಮಚಂದ್ರ ಮಾತು ಹೇಳಿದ್ರು, ಎಲ್ಲ ಹಿರಿಯರ ಮಾತು ಕೇಳಿ ಅಂತ. ಕೇಂದ್ರದ ಹಾಗೇನೆ ಹಿರಿಯ ನಾಯಕ yadiyurappa ನ ಮಾತನ್ನು ಕೇಳಿದ್ರು. ಒಬ್ಬ ಮಗ ಎಂ ಪಿ, ಇನ್ನೊಬ್ಬ ಮಗ ಎಂ ಎಲ್ ಎ, ಅವನು ಕೂಡ ರಾಜ್ಯಾಧ್ಯಕ್ಷ. ನಟರಾಜ್ ಭಾಗವತ್ ಹೇಳಿದ್ರು, ಮೋದಿ ವಿರುದ್ಧ. ನಾನು ಹೇಳಿದೆ, ನನ್ನ ಪ್ರಾಣ ಹೋದ್ರು ಮೋದಿ ವಿರುದ್ಧ ಹೋಗಲ್ಲ. ನನಗೆ ಹಾರ್ಟ್ ಇದೆ, ನಿಮ್ಮೆಲ್ರಿಗೂ ಹೃದಯ ಇದೆ. ಹೃದಯ ಬಗದ್ರೆ ಒಂದ್ ಕಡೆ ಶ್ರೀರಾಮ, ಮತ್ತೊಂದ್ ಕಡೆ ಮೋದಿ. ಇದು ನನ್ನ ಜೀವನದಲ್ಲ ತಗೊಂಡಿರೋ ಸಿದ್ಧಾಂತ. yadiyurappa ನವರ ಹೃದಯ ಬಗದ್ರೆ ಆ ಎರಡು ಮಕ್ಕಳು ಒಂದ್ ಕಡೆ, ಮತ್ತೊಂದ್ ಕಡೆ ಶೋಭಕ್ಕ ಅಂತ ಕಾರ್ಯಕರ್ತರು ಹೇಳ್ತಾರೆ, ನಾನಲ್ಲ. ಇದು ಯಾವ ನ್ಯಾಯ ರೀ? ನೋಡ್ತಾ ಸುಮ್ಮನೆ ಕೂತ್ಕೋಬೇಕಾ? ನನ್ನ ರಕ್ತ ಈ ಸಂಘಟನೆ ಉಳಿಬೇಕು. ಒಬ್ಬ ವ್ಯಕ್ತಿ ಕೈಲಿ, ಒಂದ ವಂಶದ ಕೈಯಲ್ಲಿ ಅಧಿಕಾರ ಇದೆ ಅಂತ ಮೋದಿಯವರು ಹೇಳಿದಾಗ, ನನ್ನ ಕಣ್ಣೆದುರಿಗೆ ನೋಡ್ತಾ ಇರೋಂಥದ್ದು ಒಂದು ವಂಶದ ಕೆಳಗೆ ಈ ಪಕ್ಷ ಸಿಕ್ಕಾಗ ತಮಗೆ ಬೇಕಾದಂತ ವ್ಯಕ್ತಿಗಳಿಗೆ, ನಿನ್ನೆ ತಾನೇ yadiyurappa ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟರು, ಕೇಂದ್ರದವರು ಎಲ್ಲಾ ಟಿಕೆಟ್ ತೀರ್ಮಾನ ಮಾಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಎಲ್ಲಾ ಕಡೆನೂ ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ ಪ್ರಕಾರ ಟಿಕೆಟ್ ಕೊಡ್ತಾರೆ ಅಂತ ಅನ್ಕೊಂಡಿದ್ವಿ. ನಿನ್ನೆ ಬೆಳಗಾವಿಗೆ ಜಗದೀಶ್ ಶೆಟ್ಟರ್ನ yadiyurappa ತೀರ್ಮಾನ ಮಾಡಿದ್ದಾರೆ. ಯಾವ ಕೇಂದ್ರದವ್ರು ಕೇಳಿದಿರಿ? ಇಡೀ ಬೆಳಗಾವಿಯಿಂದ ಫೋನು. ಇವತ್ತು ಮಧ್ಯಾಹ್ನ ನಮ್ಮ ಮನೆಗೆ ಒಬ್ಬರು ಹಿರಿಯರು ಬಂದಿದ್ರು, ಟಿವಿನಲ್ಲಿ ಬೇರೆ ಬೇರೆ ಬಂತು ಇರ್ಲಿ ಬೆಳಗಾವಿ ಕಡೆ. ನಾನು ಹೇಳಕ್ ಹೊರಟಿರೋದು, ಹಿಂದಿನ ಕಾಂಗ್ರೆಸ್ಸಿನ ವ್ಯವಸ್ಥೆ, ಈಗಿನ ಕಾಂಗ್ರೆಸ್ಸಿನ ವ್ಯವಸ್ಥೆ. ಮೋದಿ ಹೇಳ್ತಾ ಇದ್ದಾರೆ, ನನ್ನ ಭಾರತ ಅದೇ ನನ್ನ ಪರಿವಾರ, ನನ್ನ ಭಾರತ ಅದೇ ನನ್ನ ಪರಿವಾರ. ಯಾಕೆಂದ್ರೆ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು, ನರೇಂದ್ರ ಮೋದಿ ನರೇಂದ್ರ ಮೋದಿಗೆ ಜಾತಿನೇ ಇಲ್ಲ, ಯಾವ ಜಾತಿನೂ ಗೊತ್ತಿಲ್ಲ. ಹಾಗಾಗಿ ನರೇಂದ್ರ ಮೋದಿ ಹೇಳ್ತಾ ಬಂದ್ರು, ನನ್ನ ಜಾತಿ ಇಲ್ಲ, ಇಡೀ ನೂರ ನಲವತ್ತು ಕೋಟಿ ಜನರು ನನ್ನ ಪರಿವಾರ. ಕರ್ನಾಟಕ ರಾಜ್ಯದಲ್ಲಿ ಏನು ಇದನ್ನು ನೋಡಿ ಕಣ್ ತುಂಬ ನೋಡ್ಕೊಂಡು ಸುಮ್ಮನೆ ಕೂತ್ಕೋಬೇಕಾ? ನನ್ನ ಮಗನ್ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಅಲ್ಲ, ಇಡೀ ರಾಜ್ಯದ ನೊಂದು ಕಾರ್ಯಕರ್ತರು ಫೋನ್ ಮಾಡ್ತಾ ಇದ್ದಾರೆ, ಸರ್ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ, ಎಲ್ಲರೂ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಟಿಕೆಟ್ಗೋಸ್ಕರ ಸುಮ್ಮನೆ ಕೂತ್ಕೊಂಡಿದ್ದಾರ? ಗೊತ್ತಿಲ್ಲ ನನಗೆ. ನಾನು ನಿಮ್ಮೆಲ್ಲರ ಅಭಿಪ್ರಾಯನ ಕೇಳಿದ್ದೇನೆ. ನೀವೇನ್ ತೀರ್ಮಾನ ತಗೊಂಡ್ರೋ ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧ, ಹೆಚ್ಚಿನ ಜನ ಹೇಳಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದ ನೊಂದ ಕಾರ್ಯಕರ್ತರಿಗೆ ಅವ್ರಿಗೆ ಯಾರು ಧ್ವನಿ ಅನ್ನೋದು ಬೇಡವಾ? ಅವ್ರು ಹಾಗೆ ನರಳುತ್ತಾ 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 ಪಾರ್ಟಿ ಕಾರ್ಯಕರ್ತರು ಕೊಡ್ಬೇಕು ಮಾಡ್ಬೇಕಾ?
ನನಗೂ ಜಗದೀಶ್ ಶೆಟ್ಟರ್ಗೆ ಒಟ್ಟಿಗೆ ಫೋನ್ ಬಂತು, ನೀವು ಚುನಾವಣೆಗೆ ನಿಲ್ಬಾರ್ದು, ಚುನಾವಣಾ ರಾಜಕಾರಣ ಮಾಡಬಾರ್ದು. ಅವತ್ತೇ ಬಿಜೆಪಿ ಬಿಟ್ಟು ಹೋಗಿ ಕಾಂಗ್ರೆಸ್ ಸೇರ್ಕೊಂಡು ಕಾಂಗ್ರೆಸ್ ಇಂದ ಕ್ಯಾಂಡಿಡೇಟ್ ಆದಂತ ವ್ಯಕ್ತಿನ yadiyurappa ನವರು ಮನಸ್ಸೊಲಿಸಿ ಬಿಜೆಪಿ ತಂದ್ರಂತೆ, ಮತ್ತೆ ಅವ್ರಿಗೆ ಎಂ ಪಿ ಟಿಕೆಟ್. ನೀವು ಬಹಳ ಜನ ಹೇಳಿದ್ರಿ, ನೀವು ಅವತ್ತೇ ಬಿದ್ದು ವಿರುದ್ಧ ನಿಂತ್ಕೋಬೇಕಾಗಿತ್ತು. ನನಗೆ ಅವತ್ತು ಹೇಳಿದ್ದು ಕೇಂದ್ರದ ರಾಷ್ಟ್ರೀಯ ನಾಯಕರು ಈ ದೇಶವನ್ನು ಉಳಿಸ್ಬೇಕು ಅಂತ ಹೊರಟ್ರೆ ಅಂತ ಮೋದಿ ನನಗೆ ಫೋನ್ ಮಾಡಿದ್ರು. ನನ್ನ ಜನ್ಮ ಸಾರ್ಥಕ ಆಯ್ತು ಅನ್ಕೊಂಡೆ ನಾನು. ಇವತ್ತ್ಯಾಕೆ ನನಗೆ ಸಿಟ್ಟು ಬಂದಿದೆ ಅಂದ್ರೆ, ನಲವತ್ತು ವರ್ಷಗಳಿಂದ ರಾಜಕಾರಣದಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋದು ನನ್ನ ಜೊತೆಗೆ ಅನೇಕ ಕಾರ್ಯಕರ್ತರು ಇಲ್ಲಿ ಕೆಲಸ ಮಾಡ್ತಾರೆ ಇದ್ದಾರೆ. ನನ್ನ ಜೀವನದಲ್ಲಿ ಪಕ್ಷ ಬಿಟ್ಟು ಹೋಗಲ್ಲ, ಆದ್ರೆ ಈ ಸಿದ್ಧಾಂತಕ್ಕೆ ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಂತ ಸಂದರ್ಭದಲ್ಲಿ ಪಕ್ಷ ನನ್ನ ತಾಯಿ ಅಂತ ನಾನು ಹೇಳ್ಕೊಂತ ಇದ್ದೆ. ನನ್ನ ಕಣ್ಣು ಮುಂದೆ ನನ್ನ ತಾಯಿ ಕುತ್ತಿಗೆಯನ್ನು ಹಿಚ್ಚುಕಿ ಸಾಯಿಸ್ತಾ ಇರ್ಬೇಕಾದ್ರೆ ನೋಡ್ತಾ ಕುತ್ಕೋಬೇಕಾ? ಚರ್ಚೆ ಆಗಲಿ. ನಾನು ಇವತ್ತೇನ್ ಮಾತಾಡ್ತಾ ಇದ್ದೀನಿ, ಎಲ್ಲ ಟಿವಿ ಮುಖಾಂತರ, ಪತ್ರಿಕೆ ಮುಖಾಂತರ ಇಡೀ ಕರ್ನಾಟಕ ರಾಜ್ಯ ನೋಡ್ತಾ ಇದೆ, ಕೇಂದ್ರ ನಾಯಕರು ನೋಡ್ತಾ ಇದ್ದಾರೆ, ನೋಡ್ಲಿ. ನಿನ್ನೆ ಮಾನ್ಯ yadiyurappa ನವರು ಮತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ, ಈಶ್ವರಪ್ಪನ ಒಪ್ಪಿಸ್ತೇವೆ, ಅವ್ರ ಮಗನ್ ಎಂ ಎಲ್ ಸಿ ಮಾಡ್ತೇವೆ. ಹಾ ಬೇಡ ಅಲ್ಲ, ಸುಳ್ಳು. ಯಾಕೆ ಸುಳ್ಳು? ನಾನ್ ಸುಳ್ಳು ಅಂತ ಹೇಳ್ತಿದ್ದಕ್ಕೆ ಜ್ವಲಂತ ಉದಾಹರಣೆ ಕೊಟ್ಟೆ. ಮನೆಗೆ ಬಂದಂತ ಸಂದರ್ಭದಲ್ಲಿ ಹಾವೇರಿ ಟಿಕೆಟ್ ಕೊಡಿಸ್ತೇನೆ, ಹಾವೇರಿ ಜಿಲ್ಲೆ ಓಡಾಟ ಮಾಡಿ ಗೆಲ್ಲಿಸ್ತೇನೆ, ಟಿಕೆಟ್ ಕೊಟ್ಟ ಅಲ್ಲಿ ಎಂ ಎಲ್ ಎಂ ಪಿ ಮಾಡಿದ್ರ? ನಿಮಗೆ ಬೇಕಾದ್ರೆಲ್ಲ ಮಾಡ್ಕೊಂಡಿದ್ರಲ್ಲ ಎಂ ಪಿ ಕ್ಯಾಂಡಿಡೇಟ್ಗಳನ್ನ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಇಡೀ ದೇಶ ನೋಡ್ತಾ ಇರ್ಬೇಕಾದ್ರೆ ನಿಮಗೆ ಬೇಕಾದ್ರೂ ಟಿಕೆಟ್ ಕೊಟ್ಟು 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 ಅದ್ರಲ್ಲಿ ಎಷ್ಟು ಜನ ಗೆಲ್ತಾರೋ, ಎಷ್ಟು ಜನ ಸೋಲ್ತಾರೋ, ಆ ಎಲ್ಲ ಸೋಲಿಗೆ ಕಾರಣ yadiyurappa ನವರೇ ನೀವೇ ಕಾರಣ ಆಗ್ಬೇಕಾಗತ್ತೆ. ನಿಮ್ಮೆಲ್ಲರ ಆಸೆ ಮೋದಿ ವಿರುದ್ಧ. ನಾನು ಹೇಳಿದೆ, ನನ್ನ ರಕ್ತದ ಕಣಕಣನು ಹೇಳ್ತೆ, ರಾಮ ಮತ್ತು ಮೋದಿ ಬಿಟ್ಟು ನಾವಿರಲ್ಲ, ಹಿಂದುತ್ವ ಬಿಟ್ಟಿರಲ್ಲ, ಈ ಪಕ್ಷವನ್ನು ಬಿಟ್ಟಿರಲ್ಲ. ನಾನು ಅಕಸ್ಮಾತ್ ಚುನಾವಣೆ ಸ್ಪರ್ಧೆ ಮಾಡದೆ ಅಂತ ಅನ್ಕೊಳ್ಳಿ, ಪಕ್ಷ ಏನ್ ಮಾಡ್ಬೋದು? ಜಾಸ್ತಿ ಧೈರ್ಯ ಇದ್ರೆ ಒಂದು ನೋಟಿಸು, ಅದಕ್ಕಿಂತ ಜಾಸ್ತಿ ಬಂದ್ರೆ ಒಂದು ಉಚ್ಚಾಟನೆ. ನಾನ್ ನಿಮ್ ಮುಂದೆ ಬಂದಿದ್ದೀನಿ. ನಾನು ಅಕಸ್ಮಾತ್ ಚುನಾವಣೆ ನಿಂತ್ರೆ, ಚುನಾವಣೆಯಲ್ಲಿ ಗೆದ್ರೆ ಎರಡೇ ತಿಂಗಳಲ್ಲಿ ನನ್ನ ತಾಯಿ ಭಾರತೀಯ ಜನತಾ ಪಾರ್ಟಿ ಪಾದಕ್ಕೆ ಇವರೆಲ್ಲ ತಗೊಂಡು ಸೇರಿಸ್ತಾರೆ. ಈ ವಿಶ್ವಾಸ ನನಗಿದೆ. ನಾನು ಅದಕ್ಕೋಸ್ಕರ ಇಡೀ ಕರ್ನಾಟಕ ರಾಜ್ಯದ ನೊಂದ ಕಾರ್ಯಕರ್ತರು, ಹಿಂದುತ್ವದ ಪ್ರತಿಪಾದಕರು, ರಾಜ್ಯದಲ್ಲಿ ಕುಟುಂಬ ಒಂದೇ ಕುಟುಂಬದ ವ್ಯವಸ್ಥೆಯಲ್ಲಿ ಇರೋದನ್ನ ಆ ಹಿಡಿತದಿಂದ ತಪ್ಪಿಸ್ಬೇಕು ಅನ್ನೋಂಥ ಉದ್ದೇಶದಿಂದ ಎಲ್ಲರೂ ಒಟ್ಟಿಗೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿ ಅಭ್ಯರ್ಥಿಗಳನ್ನ ಮಾಡ್ಬೇಕು ಅನ್ನೋಂಥ ಲೆಕ್ಕದಲ್ಲಿ ಕೇಂದ್ರ ನಾಯಕರು ಗಮನಕ್ಕೆ ಬರಬೇಕು, ರಾಜ್ಯ ನಾಯಕರು ಕೂಡ ಈ ದಿಕ್ಕಿನಲ್ಲಿ ಯೋಚಿಸಬೇಕು ಅನ್ನೋಂಥ ಉದ್ದೇಶದಿಂದ shivamogga ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರವಾಗಿ ನಿಮ್ಮ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡೇ ಮಾಡ್ತೇನೆ.